ಕೊಡೋರಿಗೆ ಭದ್ರತೆ ಇಲ್ಲ, ಆಟೋಮೆಟಿಕ್ ಜನತೆಗೆ ಕೂಡ ಸಮಸ್ಯೆ. ಅದ್ರ ಬಗ್ಗೆ ಹೇಳಿ.
ಒಂದು ಒಳ್ಳೆ ಸಮಾಜದಲ್ಲಿ ಸಾಮಾನ್ಯವಾಗಿ ಈ ಖಾಕಿ ಏನು ನಾವು ನೋಡಿದ ತಕ್ಷಣವೇ ನಮಗೆ ಒಂದು ವಿಶ್ವಾಸ ತುಂಬಬೇಕು. ಏನಾದರೂ ಭಯ ಇದ್ದರೆ ಅದನ್ನ ನಾವು ಹೊರಗೆ ಹಾಕಬೇಕಾಗಿದೆ. ಆದರೆ ಏನಾಗಿದೆ ಇವಾಗ, ಸಾಮಾನ್ಯರಿಗೆ ಭಯ ಆಗುತ್ತೆ ಮತ್ತು ಈ ಕಿಡಿಗೇಡಿಗಳಿಗೆ ಅವ್ರಿಗೆ ಏನು ಭಯ ಇರುವಂಥದ್ದು ಅದು ಇಲ್ಲವೇ ಇಲ್ಲ. ಈಗ ಖಾಕಿ ನೋಡಿದ ತಕ್ಷಣ ಅವ್ರಿಗೆ ಯಾವುದೇ ರೀತಿಯ ಭಯ ಇಲ್ಲ. ಅವರ ಏನು ಸಮಾಜ ವಿರುದ್ಧವಾಗಿ ನಡೀತಾ ಇರುವಂಥದ್ದು ಕೆಲಸ ಎಲ್ಲಕ್ಕೂ ಕೂಡ ಇವಾಗ ಅವಕಾಶ ಬರ್ತಾ ಇದೆ. ಪೊಲೀಸ್ ಮೇಲೇ ಅವರು ದಾಳಿ ಮಾಡ್ತಾ ಇದ್ರೆ ನಿಮಗೆ ಯೋಚನೆ ಮಾಡಬೇಕಾಗಿದೆ ಎಂಥ ಪರಿಸ್ಥಿತಿ ಉಂಟಾಗಿದೆ. ಮೈಸೂರಿನ ಉದಯಗಿರಿ ಇರ್ಬೋದು, ನಿನ್ನೆ ಗೋಣಿಕೊಪ್ಪ ನಡೆದಿರುವಂಥ ಘಟನೆ ಇರ್ಬೋದು, ಎಲ್ಲನೂ ಕೂಡ ನಾವು ತೀವ್ರವಾಗಿ ಖಂಡಿಸ್ತೀವಿ. ನಮ್ಮ ಪೊಲೀಸರು ಅವರ ರಕ್ಷಣೆಗಾಗಿ ಅವರು ಏನು ಅವರ ಯೂನಿಫಾರ್ಮ್ ನೋಡಿದ ತಕ್ಷಣ ನಾವು ಏನು ಮರ್ಯಾದೆ ಕೊಡಬೇಕಾಗಿದೆ ಸೊಸೈಟಿಯಾಗಿ, ಅದನ್ನು ನಾವು ಸರ್ಕಾರ ಆಗಿ ನಾವು ರಕ್ಷಣೆ ಮಾಡಬೇಕಾಗಿದೆ. ಸರ್ಕಾರದಲ್ಲಿ ಕಠಿಣ ಕ್ರಮ ತಗೊಳ್ಳದೇ ಇದ್ದರೆ ಈ ಒಂದು ಇಂಥ ಕಿಡಿಗೇಡಿಗಳ ಮೇಲೆ ಭಾಳನೇ ಕಷ್ಟ ಆಗುತ್ತೆ ಮುಂದೆ ಪೊಲೀಸರು ತಮ್ಮ ರಕ್ಷಣೆ ಮಾಡಲಿಕ್ಕೆ. ಸೊ ಇಂಥ ಒಂದು ಘಟನೆಗಳನ್ನು ಅವಾಯ್ಡ್ ಮಾಡಲಿಕ್ಕೆ ಸರ್ಕಾರ ಒಂದು ಕಠಿಣ ಕ್ರಮ ತಗೋಬೇಕು ಅಂತ ಮನವಿ ಮಾಡ್ತೀನಿ.
ಸರ್, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲ ಒಂದ್ ಕಡೆ ವಿಫಲ ಆಗಿದೆ ಅನ್ನಿಸ್ತದೆ ಸರ್.
ಇಂಥ ಘಟನೆಗಳು ಹೆಚ್ಚಾಗ್ತಾ ಇದ್ದಾವೆ. ಮೈಸೂರು ಉದಯಗಿರಿ ಕೃತ್ಯ ಇರ್ಬೋದು, ಈ ಗೋಣಿಕೊಪ್ಪ ಕೃತ್ಯ ಇರ್ಬೋದು, ಹಿಂದೆ ನಮ್ಮ ನೆಲಮಂಗಲಲ್ಲಿ ಏನು ಗಣೇಶ ಚತುರ್ಥಿಯಲ್ಲಿ ನಡೀತಾ ಇರುವಂಥ ಪ್ರೊಸೆಷನ್ ಇರ್ಬೋದು, ಮಂಡ್ಯದಲ್ಲೂ ಸಹ ಇಂಥ ಒಂದು ಘಟನೆ ನಡೆದಿದೆ. ಬೆಂಗಳೂರು, ಹುಬ್ಳಿ ಎಲ್ಲನೂ ಕೂಡ ಒಂದು ರೀತಿ ಈ ಸುವ್ಯವಸ್ಥೆ, ಕಾನೂನು ಸುವ್ಯವಸ್ಥೆ ಏನಿದೆ ಅದು ವಿಫಲ ಆಗ್ತಾ ಇರುವಂಥದ್ದು ನಮಗೆ ಕಾಣ್ತಾ ಇದೆ, ಜನರಿಗೆ ಅನುಭವ ಆಗ್ತಾ ಇದೆ. ಸರ್ಕಾರ ಮುಂದೆ ಬರೋ ದಿನಗಳಲ್ಲಿ ಇವರು ಏನು ಈ ಕ್ರಿಮಿನಲ್ಗಳಿದ್ದಾರೆ, ಇಂಥ ಒಂದು ಘಟನೆಗಳಿಗೆ ಕಾರಣ ಆಗಿರುವಂಥದ್ದು ಏನು ವ್ಯಕ್ತಿಗಳಿದ್ದಾರೆ, ಅವ್ರ ಮೇಲೆ ಕಠಿಣ ಕ್ರಮ ತಗೊಳ್ಳೋ ಮೂಲಕ ನಮ್ಮ ಸರ್ಕಾರಕ್ಕೆ ಏನು ನಮ್ಮ ಪೊಲೀಸರಿಗೆ ಒಂದು ರೀತಿಯ ಅಶೂರೆನ್ಸ್ ಕೊಡಬೇಕಾಗಿದೆ ಮತ್ತು ಸಮಾಜಕ್ಕೂ ಕೂಡ ಒಂದು ರೀತಿಯ ಒಂದು ಅಶೂರೆನ್ಸ್ ಕೊಡಬೇಕಾಗಿದೆ.
ಸರ್, ಈ ಶಾಲೆ ನೂರಾರು ವರ್ಷ.